ಬೇಕು, ಬೇಕು, ಬೇಕೇ ಬೇಕು, ಬೇಕು. ಎಲ್ಲಿಯವರೆಗೂ ಹೋರಾಟ?
ಹರಿಹರ ಸರ್ಕಾರಿ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಂಡುಬಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ತಾಲೂಕು ಅಧಿಕಾರಿಗಳಾದ ಅಬ್ದುಲ್ ಖಾದರ್ ಅವರಿಗೆ ಮನವಿ ನೀಡಿದರು. ನಂತರ ಮಾತನಾಡಿದ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಹನುಮಂತ್ ನಾಯಕ್ ಅವರು ಮಾತನಾಡಿ, ನಮ್ಮ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇರುವುದಿಲ್ಲ. ಬರುವ ಒಳ ಮತ್ತು ಹೊರ ರೋಗಿಗಳಿಗೆ ಸಮಸ್ಯೆಗಳು ಕಂಡುಬಂದಲ್ಲಿ ಖುದ್ದಾಗಿ ನಾನೇ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಕರೆದು ಮಾತನಾಡಿಸುತ್ತೇನೆ ಎಂದು ಹೇಳಿದರು. ಐಸಿಯು ವಾರ್ಡ್ಗಳು ಯಾವುದೇ ಕಾರಣಕ್ಕೂ ಬಂದ್ ಆಗಿಲ್ಲ ಎಂದು ಹೇಳಿದರು.
ರಕ್ಷಣಾ ವೇದಿಕೆಯವರು ನಮಗೊಂದು ಮನವಿಯನ್ನು ಕೊಟ್ಟಿದ್ದಾರೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಬಗ್ಗೆ. ಸಾರ್ವಜನಿಕ ಆಸ್ಪತ್ರೆ ಹರಿಹರವು ಈ ಜಿಲ್ಲೆಯಲ್ಲಿ ಒಂದು ಅತ್ಯುತ್ತಮ ಆಸ್ಪತ್ರೆ ಆಗಿಬಿಟ್ಟು ಲಕ್ಷ್ಯ ಕಾರ್ಯಕ್ರಮದ ಅಡಿಯಲ್ಲಿ ಸತತವಾಗಿ 2 ವರ್ಷಗಳ ಕಾಲ 22, 23 ಕೂಡ ರಾಷ್ಟ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ. 5 ವರ್ಷದಿಂದನೂ ಕೂಡ ನಾವು ಕಾಯಕಲ್ಪವನ್ನು ಪ್ರಶಸ್ತಿಯನ್ನು ನಮ್ಮ ಆಸ್ಪತ್ರೆ ಕೊಟ್ಟಿದ್ದಾರೆ. ನಮ್ಮಲ್ಲಿ ಎಲ್ಲ ತಜ್ಞ ವೈದ್ಯರು ಇದ್ದಾರೆ. ಒಂದು ENT ತಜ್ಞರು ಮಾತ್ರ ಮೈಸೂರಿಗೆ ಡೆಪ್ಟೇಷನ್ ಆಗಿದ್ದಾರೆ. ನಾವು ಅದನ್ನು ಕೂಡ ಮನವಿ ಮಾಡಿದ್ದೀವಿ, ಶೀಘ್ರದಲ್ಲಿ ಅವರು ಕೂಡ ಬರ್ತಾರೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ ICU work ಆಗ್ತಾ ಇದೆ, ಡಯಾಲೈಸಿಸ್ ವರ್ಕ್ ಆಗ್ತಾ ಇದೆ, ಎಮರ್ಜೆನ್ಸಿ ವರ್ಕ್ ಆಗ್ತಾ ಇದೆ, ಎಕ್ಸ್ರೇ, ಪ್ರತಿ ಒಂದು ವಿಭಾಗಗಳು 24/7 ಸೇವೆಯನ್ನು ಕೊಡ್ತಾ ಇದ್ದೇವೆ. ಈ 5 ವರ್ಷದಿಂದ ಕೂಡ ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಂದು ಕೂಡ ಮೆಟರ್ನಲ್ ಡೆತ್ ಆಗಿಲ್ಲ. ಸುಮಾರು 2017ರಿಂದನೂ ಕೂಡ ಇಲ್ಲಿ ಮೆಟರ್ನಲ್ ಡೆತ್ ಆಗಿಲ್ಲ. ನಮ್ಮ ಪ್ರತಿ ತಿಂಗಳು ಕೂಡ ನಮ್ಮಲ್ಲಿ 100ರಿಂದ 183, 185ರವರೆಗೆ ನಾವು ಹೆರಿಗೆಯನ್ನು ಮಾಡಿಸ್ತಾ ಇದೀವಿ. ಎಲ್ಲ ರೀತಿಯಿಂದ ಸೇವೆ ಕೊಡ್ತಾ ಇದೀವಿ. ಎಲ್ಲ ತಜ್ಞ ವೈದ್ಯರು ಕೊಡ್ತಾ ಇದ್ದಾರೆ. ಹೊರಗಡೆ ಯಾವುದೇ ಮೆಡಿಸಿನ್ ಬರಿಬಾರ್ದು, ಕೊಡಬಾರ್ದು, ಪಾಕೆಟ್ ಮನಿ ಖರ್ಚಾಗಬಾರ್ದು ಅಂತ ನಾವು ಎಲ್ಲ ತಜ್ಞ ವೈದ್ಯರಿಗೆ ನಾವು ನೋಟಿಸ್ ಕೂಡ ಕೊಟ್ಟಿದ್ದೀವಿ, ಒಂದು ಸುತ್ತೋಲೆಗಳನ್ನು ಕೊಟ್ಟಿದ್ದೀವಿ. ಯಾವುದೇ ರೀತಿಯಿಂದಾದ್ರೂ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ನಾವು ಎಲ್ಲ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಈಗ ಅವರ ಮನವಿಯನ್ನು ಸ್ವೀಕರಿಸಿದ್ದೀವಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರಿಗೆ ನಾವು ಸೇವೆಯನ್ನು ಕೊಡಲಿಕ್ಕೆ ಬದ್ಧರಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವೇದಿಕೆಯವರು ಒಂದು ಮನವಿ ಸಲ್ಲಿಸಿದ್ರು. ಹಾಸ್ಪಿಟ್ಲ್ ಒಳಗೆ ಸುಮಾರು ಮೆಡಿಸಿನ್ಗಳನ್ನ ಹೊರಗಡೆಗೆ ಬರಿತಾ ಇದಾರೆ. ಆಮೇಲೆ ಹಾಸ್ಪಿಟ್ಲ್ ಒಳಗೆ ಕೆಲವೊಂದು ICU ವಾರ್ಡ್ಗಳನ್ನ ಓಪನ್ ಮಾಡಿಲ್ಲ ಅಂತಂದೇಳಿ ನಮ್ಮ ರಾಮಸ್ ಮಾನ್ಯ ಅಧ್ಯಕ್ಷರಿಗೆ ನಾನು ಮೊನ್ನೆನೆ ತಿಳಿಸಿದ್ದೆ. ಇಲ್ಲ, ನಮ್ಮ ಹನುಮ ನಾಯಕ್ ಸಾಹೇಬ್ರು ಅದನ್ನ ಓಪನ್ ಮಾಡಿಸಿದ್ದಾರೆ. ಅದು ಯಾವನ ಎಮರ್ಜೆನ್ಸಿ ಯಾವ್ದಾರ ಬಂದಾಗ ಮಾತ್ರ ನಾವು ಇದಕ್ ನಾವು ಶಿಫ್ಟ್ ಮಾಡ್ತಾ ಇದ್ವಿ. ಯಾವನು ಹೆಚ್ಚಾಗಿ ನಾವು ರೆಫರ್ ಮಾಡ್ತಾ ಇಲ್ಲ. ಸುಮಾರು ಕೇಸಸ್ಗಳನ್ನ ನಾವೆಲ್ಲ ರಕ್ಷಾ ಸಮಿತಿಯವ್ರು ಸೇರ್ಕೊಂಡು ನಿಂತ್ಕೊಂಡಿದ್ ಕೆಲಸ ಮಾಡ್ತಾ ಇದೀವಿ. ಯಾವುದೇ ಮೆಡಿಸಿನ್ ಕುಂದು ಕೊರತೆಗಳನ್ನ ಇಲ್ದಂಗೆ ಸುಮಾರು ಕೆಲ್ಸಗಳನ್ನ ನಾವು ಹಾಸ್ಪಿಟ್ಲ್ ಒಳಗೆ ನಾವು ಇಲ್ಲಿ ಮಾಡಿಸ್ತಾ ಇದ್ದಾವೆ. ನಿಜವಲ್ಲ ನಮಗೆ ಹನುಮ್ ನಾಯಕ್ ಸರ್ ಬಂದಾಗಿಂದನು ನಾವೇನೇ ಒಂದು ಮನವಿ ಕೊಟ್ಟರು ಕೂಡ ಅವ್ರು ಇಮಿಡಿಯೇಟ್ಲಿ ಅದನ್ನ ನಮಗೆ ಸಹಕಾರ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಸುಮಾರು ರಾತ್ರಿ 2 ಗಂಟೆಗೆ ಸುಮಾರು ನಾನು ಆ ಡೆಲಿವರಿ ಪೇಷಂಟ್ಗಳನ್ನ ನಾನು ಹನುಮ್ ನಾಯಕ್ ಸರ್ ಗಮನಕ್ಕೆ ತಂದಾಗ ಇಮಿಡಿಯೇಟ್ಲಿ ಅದನ್ನ ಸಂಬಂಧಪಟ್ಟ ಡಾಕ್ಟರ್ಗಳಿಗೆ ಫೋನ್ ಮಾಡಿ ನಮಗೆ ಇಲ್ಲೇ ಡೆಲಿವರಿ ಆಗ ಅಂತ ಒಂದು ವ್ಯವಸ್ಥೆಗಳನ್ನು ಬಹಳ ಬಹಳ ಚೆನ್ನಾಗಿ ಅನುಕೂಲವಾಗಿ ಮಾಡ್ತಾ ಇದ್ದಾರೆ. ನಮಗೆ ನಮ್ಮ ರಕ್ಷಾ ಸಮಿತಿ ಪರವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸಂಘಟನೆಯರಿಗೆ ನಾವು ಯಾವುದೇ ಕೂಡ ನೀವು ಕೊಟ್ಟಂತ ಮನವಿನ ನಮ್ಮ ಹನುಮ್ ನಾಯಕ್ ಸರ್ ಆಗಿರ್ಬೋದು, ಈ ಹಾಸ್ಪಿಟ್ಲಿಗೆ ನಾವು ಸದಸ್ಯರು ಇರ್ಬೋದು, ನಾವೆಲ್ಲರೂ ಕೂಡ ಅವ್ರ ಮನವಿನ ಸ್ವೀಕಾರ ಮಾಡಿ ಏನೇ ಸಣ್ಣ ಪುಟ್ಟ ಕುಂದು ಕೊರತೆಗಳು ಇದ್ರೂ ಕೂಡ ಅವನ್ನ ಇಮಿಡಿಯೇಟ್ಲಿ ನಾವು ಸರಿ ಮಾಡ್ತಾವ ಅಂತಂದೇಳಿ ಈ ಸಂದರ್ಭದಾಗ ಹೇಳ್ತೀನಿ. ನಮಸ್ಕಾರ.